Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 137ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಶೂನ್ಯವನ್ನು ನೋಡುತ್ತಿರುವ ವಿಜಯ್ನನ್ನು ನೋಡಿ ಇನ್ನೂ ಮಾತನಾಡಿದರೆ ವಿಜಯ್ ಸ್ಟ್ರೆಸ್ ಫೀಲ್ ಆಗ್ತಾನೆ ಅಂತ ಕಿರಣ್ ಶಾಂತವಾಗಿ, ಸರಿ ನಡಿ ಮನೆಗೆ ಹೋಗೋಣ, ಇನ್ನೊಂದು ಬಾರಿ ನನಗೆ ಹೇಳದೆ ನಾನು ಇಲ್ಲದೆ ಹೊರಗಡೆಗೆ ಬರಬೇಡ ಎಂದನು ಅವನ ಭುಜದ ಸುತ್ತಲೂ ಕೈಯನ್ನು ಹಾಕುತ್ತಾ. ಸರಿ ಕಣ ಎಂದು ಅವನೊಂದಿಗೆ ಹೆಜ್ಜೆಗಳು ಹಾಕಿ ವಿಜಯ್ ತಾನು ಬಂದ ಕಾರಿನ ಕಡೆಗೆ ಹೋಗುತ್ತಿದ್ದರೆ, ಬೇರೆ ಯಾರಿಗಾದರೂ ಹೇಳಿ ಕಾರನ್ನು ಹಾಕಿಕೊಂಡು ಬರಲು ಹೇಳ್ತೀನಿ ಬಿಡು, ನೀನು ನನ್ನ ಜೊತೆ ಬಾ ಎಂದು ತಾನು ಬಂದ ಕಾರಿನಲ್ಲಿ ವಿಜಯ್ನನ್ನು ಕೂರಿಸಿ ಕಾರನ್ನು ಸ್ಟಾರ್ಟ್ ಮಾಡುತ್ತಿದ್ದರೆ ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಕಾಲ್ ಪಿಕ್ ಮಾಡಿದನು. ಲೋ, ವಿಜಯ್ ಕಾಣಿಸಿದ್ನಾ? ಆಂದೋಲನದಿಂದ ಕೇಳಿದನು ಸುದೀಪ್. ಆ ಕಾಣಿಸಿದ್ನು ಕಣ, ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ಸರಿ ಕಣ, ನಾನು ಮನೆಗೆ ಬಂದ್ಬಿಡ್ತೀನಿ, ಬಾಯ್ ಎಂದು ಸುದೀಪ್ ಫೋನ್ ಇಟ್ಟರೆ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ವಿಜಯ್ನನ್ನು ನೋಡಿ ಆಳವಾಗಿ ನಿಟ್ಟುಸಿರು ಬಿಟ್ಟು ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿದನು. ಕಾರಿನ ಸೌಂಡ್ ಕೇಳಿ ಹೊರಗಡೆಗೆ ಬಂದ ನಿರ್ಮಲಾ ಡಲ್ಲಾಗಿ ಬಾಡಿ ಹೋಗಿರುವ ವಿಜಯ್ ಮುಖವನ್ನು ನೋಡುತ್ತಾ, ಏನಾಯ್ತಪ್ಪ ಎಂದು ಕೇಳಿದಳು ಗಾಬರಿಯಿಂದ ಇಬ್ಬರ ಕಡೆಯೂ ನೋಡುತ್ತಾ. ಏನೂ ಇಲ್ಲ ಆಂಟಿ, ತುಂಬ ದಿನಗಳ ನಂತರ ಫ್ರೆಂಡ್ಸ್ನನ್ನು ಮೀಟ್ ಆದ್ನು ಅಲ್ವಾ, ಸ್ವಲ್ಪ ಎಮೋಷ್ನಲ್ ಆದನು, ನೀವೇನು ವರಿ ಆಗ್ಬೇಡ್ರಿ ಎಂದು ಹೇಳಿ ನೀನೋಗಿ ಫ್ರೆಶ್ ಆಗೋ ಎಂದು ವಿಜಯ್ನನ್ನು ರೂಮಿಗೆ ಕಳುಹಿಸಿದನು. ಫ್ರೆಶ್ ಆಗಿ ಬಾಪ್ಪ, ಊಟ ಮಾಡುವಿರಂತೆ. ತಟ್ಟೆಗಳಲ್ಲಿ ಬಡಿಸಿ ಆಂಟಿ, ರೂಮಿನಲ್ಲಿ ತಿಂತೀವಿ ಎಂದು ಕಿರಣ್ ಹೋಗಿ ಹ್ಯಾಂಡ್ ವಾಶ್ ಮಾಡಿಕೊಂಡರೆ ತಟ್ಟೆಗಳಲ್ಲಿ ಊಟ ಬಡಿಸಿ ಎರಡು ಜ್ಯೂಸ್ ಗ್ಲಾಸುಗಳೊಂದಿಗೆ ಇರುವ ಟ್ರೇಯನ್ನು ಕಿರಣ್ ಕೈಗೆ ಕೊಟ್ಟಳು. ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟು ವಿಜಯ್ ರೂಮಿನೊಳಕ್ಕೆ ಹೋದರೆ ಆಯಾಗಿ ಉಸಿರು ತೆಗೆದುಕೊಂಡು ತನ್ನ ರೂಮಿನೊಳಕ್ಕೆ ಹೋದಳು ನಿರ್ಮಲಾ. ಫ್ರೆಶ್ ಆಗಿ ಬಂದು ಮುಖ ಒರೆಸಿಕೊಂಡು ಬೆಡ್ಗೆ ಹೊರಗೆ ಕುಳಿತುಕೊಂಡಿರುವ ವಿಜಯ್ ಎದುರಿಗೆ ಕುಳಿತುಕೊಂಡು ಅನ್ನವನ್ನು ಕಲಸಿ ಅವನ ಬಾಯಿ ಮುಂದೆ ಇಟ್ಟನು ಕಿರಣ್. ಬೇಡ ಕಣೋ, ಹಸಿವಿಲ್ಲ ಎಂದು ವಿಜಯ್ ಮುಖ ತಿರುಗಿಸಿಕೊಂಡರೆ ಅವನ ಕೆನ್ನೆಗಳನ್ನು ಎಡಗೈಯಿಂದ ಹಿಡಿದುಕೊಂಡು ತನ್ನ ಕಡೆಗೆ ತಿರುಗಿಸಿಕೊಂಡು, ಟೈಮ್ 2 ಗಂಟೆ ಆಗಿದೆ, ಬೆಳಿಗ್ಗೆ ಸಹ ತಿನ್ನಲಿಲ್ಲ, ಸುಮ್ಮನೆ ತಿನ್ನಲಿಲ್ಲ ಅಂದರೆ ಬಾಯಲ್ಲಿ ಕುಕ್ಕುತ್ತೇನೆ ಎಂದನು ಗಂಭೀರ ಸ್ವರದೊಂದಿಗೆ. ಹೇಳ್ದಷ್ಟು ಕೆಲಸ ಮಾಡ್ತಾನೆ ಇವನು ಅಂತ ಮತ್ತೊಂದು ಮಾತು ಮಾತನಾಡದೆ ಬಾಯಿ ತೆರೆದ ವಿಜಯ್ಗೆ ತಿನ್ನಿಸಿ ತಾನೂ ತಿಂದು ಬಿಟ್ಟನು ಕಿರಣ್. ತಲೆನೋವಿನ ಮಾತ್ರೆ ತೆಗೆದು ಅವನ ಕೈಯಲ್ಲಿ ಇಟ್ಟು, ಮಾತ್ರೆ ನುಂಗಿ ಜ್ಯೂಸ್ ಕುಡಿದು ಸೈಲೆಂಟಾಗಿ ಮಲ್ಕೋ ಎಂದನು. ಸರಿ ಎಂದು ಮಾತ್ರೆ ನುಂಗಿ ಜ್ಯೂಸ್ ಕುಡಿದು ಕಿರಣ್ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಲವ್ you ಕಣೋ ಎನ್ನುತ್ತಾ ಬೆಡ್ ಮೇಲೆ ಮಲಗಿಕೊಂಡನು ವಿಜಯ್. ಕಿರಣ್ ಸಣ್ಣಗೆ ಮುಗುಳ್ನಕ್ಕು, how romantic, ಈ ಹಿಡುವ ಮುತ್ಯಾವುದೋ ಹೇಳುವ ಲವ್ you ಯಾವುದೋ ನಿಮ್ಮ ಕೃತಿಗೆ ಹೇಳಿದರೆ ಆಗ ನನ್ನ ಮುಖದಲ್ಲಿ ರಿಯಲ್ ಹ್ಯಾಪಿನೆಸ್ ಕಾಣಿಸುತ್ತದೆ ನಿನಗೆ ಎಂದನು.
ಮೌನವಾಗಿ ಇದ್ದು ಬಿಟ್ಟ ವಿಜಯ್ ಜ್ಯೂಸ್ ಕುಡಿದು ಚೇರನ್ನು ಎಳೆದುಕೊಂಡು ಕುಳಿತುಕೊಂಡ ಕಿರಣ್ಣನ್ನು ನೋಡುತ್ತಾ, ಲೋ, ಒಂದು ವೇಳೆ ಸಾಕ್ಷಿ ನನ್ನನ್ನು ನೋಡಿದಿದ್ರೆ ಆಕೆ ರಿಯಾಕ್ಷನ್ ಯಾವ ರೀತಿ ಇರ್ತಿತ್ತು ಕಣೋ? ಒಂದು ವರ್ಷ ಕಳೆದು ಹೋಯಿತು, ಆಲ್ಮೋಸ್ಟ್ 14 ಮಂತ್ಸ್ ಎನ್ನುತ್ತಿದ್ದರೆ, 14 ಮಂತ್ಸ್ ಅಲ್ಲ, 6 ಮಂತ್ಸ್ ಎಂದನು ಕಿರಣ್. 6 ಮಂತ್ಸಾ? ಕಣ್ಣುಬ್ಬುಗಳು ಗಂಟಿಕ್ಕಿ ಅರ್ಥವಾಗದಂತೆ ನೋಡಿದನು ವಿಜಯ್. ಹೌದು, ಸಾಕ್ಷಿ ನಿನ್ನನ್ನು ನೋಡದೆ 6 ಮಂತ್ಸ್ ಆಗ್ತಿದೆ, 14 ಮಂತ್ಸ್ ಅಲ್ಲ ಎಂದು ಹೇಳಿದ ತಕ್ಷಣ ವಿಜಯ್ ಶಾಕ್ ಆಗುತ್ತಾ ಬೆಡ್ ಮೇಲಿಂದ ಪಟ್ಟಂತ ಎದ್ದು ನಿಂತುಕೊಂಡನು. ಏನು ಹೇಳ್ತಾ ಇದ್ದೀಯ ಕಣೋ? ಅಂದರೆ ಸಾಕ್ಷಿ ಮಧ್ಯದಲ್ಲೇ ನನ್ನನ್ನು ನೋಡಿದ್ಲಾ? ನಂಬಲಾರದಂತೆ ಕೇಳಿದನು ವಿಜಯ್. ಹೌದು, ನಿನ್ನ ಸರ್ಜರಿಗೆ ಮುಂಚೆ ಸಿದ್ಧಾರ್ಥ್ ಬಂದಿದ್ನು ಅಲ್ವಾ? ಆಗ ಅನಿರೀಕ್ಷಿತವಾಗಿ ಸಿದ್ಧಾರ್ಥ್ಗೋಸ್ಕರ ಪುಣೆ ಬಂದಿದ್ದಳು ಸಾಕ್ಷಿ. ಸಿದ್ಧಾರ್ಥ್ಗೆ ಗೊತ್ತಿಲ್ಲದಂತೆ ನಮ್ಮ ಪ್ಲಾಟಿಗೆ ಬಂದಳು. ನಿನ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಸಹಿಸಲಾರದೆ ಹೋದಳು. ಅತ್ತು ಅತ್ತು ಪ್ರಜ್ಞೆ ತಪ್ಪಿ ಬಿದ್ದರೆ ಸಿದ್ಧಾರ್ಥ್ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ನೀನು ಆ ಸಮಯದಲ್ಲಿ ಮತ್ತಾಗಿ ಮಲಗಿಕೊಂಡಿದ್ದೆ, ಅದಕ್ಕೆ ನಿನಗೇನು ಗೊತ್ತಿಲ್ಲ. ಕಿರಣ್ ಹೇಳುತ್ತಿದ್ದರೆ ಕಣ್ಣೀರೊಂದಿಗೆ ವೇದನೆಯಿಂದ ನೋಡುತ್ತಾ, ಮತ್ತೆ ನನಗ್ಯಾಕೆ ಹೇಳಲಿಲ್ವೋ ಎಂದು ಕೇಳಿದನು. ನೋಡು, ಇವತ್ತಿನ ಥರಾನೇ ಹುಚ್ಚು ಹಿಡಿದವನ ಥರ ರೋಡುಗಳ ಹಿಂದೆ ಸುತ್ತುತ್ತೀಯಾ ಅಂತ ಹೇಳಲಿಲ್ಲ. ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಮೌನವಾಗಿ ರೋಧಿಸುತ್ತಿರುವ ವಿಜಯ್ನನ್ನು ನೋಡುತ್ತಾ, ಲೋ ವಿಜಯ್, ನಿನ್ನ ವಿಷಯದಲ್ಲಿ ಸಾಕ್ಷಿ ತುಂಬ ದುಃಖ ಪಡ್ತಿದ್ದಾಳೆ ಕಣ. ನೀನು ಮದುವೆ ಮಾಡಿಕೊಂಡು ಲೈಫ್ನಲ್ಲಿ ಹ್ಯಾಪಿಯಾಗಿ ಇದ್ದರೆ ಆಕೆಯೂ ಸಹ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ ಎಂದನು. ವಿಜಯ್ ಏನೂ ಮಾತನಾಡದೆ ಸೈಲೆಂಟಾಗಿ ಬೆಡ್ ಮೇಲೆ ಮಲಗಿಕೊಂಡರೆ, ನಿನಗೆ ತಿಳಿಯಬೇಕು ಅಂತ ಹೇಳಿದೆ ಅಷ್ಟೆ, ಮತ್ತೆ ಅದರ ಬಗ್ಗೆ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡ ಎಂದನು ಕಿರಣ್ ಅವನ ತಲೆಯನ್ನು ಸವರುತ್ತಾ. ವಿಜಯ್ ಸಣ್ಣಗೆ ತಲೆಯಾಡಿಸಿ ಕಣ್ಣೀರು ಒರೆಸಿಕೊಂಡು ಸೈಲೆಂಟಾಗಿ ಮಲಗಿಕೊಂಡರೆ ಅವನು ನಿದ್ದೆ ಮಾಡಿದ್ದಾನೆ ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರ ಬಾಗಿಲು ಹತ್ತಿರಕ್ಕೆ ಹಾಕಿ ಹೊರಗಡೆಗೆ ಬರುವಷ್ಟರಲ್ಲಿ ಸುದೀಪ್ ಎದುರಿಗೆ ಬರುತ್ತಾ ಕಾಣಿಸಿದನು. ಹೇಗಿದ್ದಾನೆ ಕಣ ಎಂದು ಕೇಳಿದನು ಟೆನ್ಷನ್ ಆಗಿ. ಈಗ ಓಕೆ ಕಣ ಎಂದು ಮಾತನಾಡುತ್ತಾ ಹೊರಗಡೆಗೆ ನಡೆದು ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ. ಹಾಸ್ಪಿಟಲ್ನಲ್ಲಿ ಚೆಕಪ್ ಮುಗಿದ ನಂತರ ರೆಸ್ಟೋರೆಂಟ್ಗೆ ಹೋಗಿ ಸಾಕ್ಷಿಗೆ ಇಷ್ಟವಾದ food items, ice cream order ಮಾಡಿ ಲಂಚ್ ಮುಗಿಸಿ ಮನೆಗೆ ಹೊರಟರು. ಡಾಕ್ಟರ್ ಏನು ಹೇಳಿದ್ರಪ್ಪ ಎಂದು ಕೇಳಿದಳು ಸುಶೀಲಾ ಒಳಗಡೆಗೆ ಬರುತ್ತಿರುವ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿ. ಬೇಬಿ ಚೆನ್ನಾಗಿದೆ ಅಂತ ಹೇಳಿದ್ರು ಅತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸಾಕ್ಷಿಗೆ ಸ್ವಲ್ಪ ಜಾಸ್ತಿ ಲಿಕ್ವಿಡ್ ತೆಗೆದುಕೊಳ್ಳುವುದಕ್ಕೆ ಹೇಳಿದರು. ಹೌದಾ, ಸರಿನಪ್ಪ ಎಂದಳು ಸಣ್ಣಗೆ ನಗುತ್ತಾ. ಸಾಕ್ಷಿಯನ್ನು ಒಳಗಡೆಗೆ ಕರೆದುಕೊಂಡು ಹೋಗಿ ಬೆಡ್ಗೆ ಒರಗಿಸಿ ಕುಳಿಸಿ ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದ ಸಿದ್ಧಾರ್ಥ್ ಸುದೀಪ್ ವಿಜಯ್ ಬಗ್ಗೆ ಹೇಳಿದ ವಿಷಯ ಕೇಳಿ ಸಾಕ್ಷಿ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಓಕೆ ಕಣ, ನಾನು ಬರ್ತಾ ಇದ್ದೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ಏನಾಯಿತು ಸಿದ್ದು ಆಫೀಸ್ನಲ್ಲಿ ಮೀಟಿಂಗ್ ಇದೆ, ಹೋಗಬೇಕು ಎಂದು ಮುಂದಕ್ಕೆ ಬಗ್ಗಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ, ನಾನು ಮತ್ತೆ ಬಂದ್ಬಿಡ್ತೀನಿ ಎಂದು ಹೇಳಿದನು. ಸರಿ ಸಿದ್ದು ಎಂದು ಮಲಗಿಕೊಂಡ ಆಕೆಗೆ ಬೆಡ್ಶೀಟ್ ಹೊದಿಸಿ ಬಾಯ್ ಹೇಳಿ ವಿಜಯ್ ಮನೆಗೆ ಕಾರಿನಲ್ಲಿ ಹೊರಟನು ಸಿದ್ಧಾರ್ಥ್. ಸುದೀಪ್ ಜೊತೆ ಮಾತನಾಡುತ್ತಿದ್ದ ಕಿರಣ್ ಕೃತಿಕಾ ಕಾಲ್ ಮಾಡಿದ್ದರಿಂದ ಪಿಕ್ ಮಾಡಿದನು. ಹಲೋ ಕಿರಣ್ ಸರ್, ಹೇಗಿದ್ದೀರಾ? ವಿಜಯ್ ಸರ್ ಹೇಗಿದ್ದಾರೆ ಎಂದು ಕೇಳಿದಳು ಗಾಬರಿಯಿಂದ. ಚೆನ್ನಾಗಿಯೇ ಇದ್ದಾನೆ ಕೃತಿ, ಏನಾಯಿತು, ಯಾಕೆ ಅಷ್ಟೊಂದು ಟೆನ್ಷನ್ ಪಡ್ತಿದೀಯಾ? ಬೆಳಗ್ಗೆಯಿಂದ ವಿಜಯ್ ಸರ್ಗೆ ಕಾಲ್ ಮಾಡುತ್ತಿದ್ದರೆ ಕಾಲ್ ಪಿಕ್ ಮಾಡುತ್ತಿಲ್ಲ, ಭಯ ಆಗಿ ನಿಮಗೆ ಕಾಲ್ ಮಾಡಿದೆ, ಚೆನ್ನಾಗೇ ಇದ್ದಾರಲ್ವಾ ಎಂದು ಕೇಳಿದಳು ಆಂದೋಲನದಿಂದ. ಕಿರಣ್ ನಿಟ್ಟುಸಿರು ಬಿಡುತ್ತಾ, ಚೆನ್ನಾಗೇ ಇದ್ದಾನೆ ಕೃತಿ, ಫೋನ್ ಸೈಲೆಂಟ್ನಲ್ಲಿ ಇಟ್ಟು ಮಲಗಿಕೊಂಡಿದ್ದಾನೆ, ಅದಕ್ಕೆ ಕಾಲ್ ಪಿಕ್ ಮಾಡಲಿಲ್ಲ ಅಷ್ಟೇ. ಅಮ್ಮಯ್ಯ, ಅಷ್ಟೇನಾ ಅಂತ ಹಾಯಾಗಿ ಉಸಿರು ತೆಗೆದುಕೊಂಡು, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ ಸರ್ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟಳು ಕೃತಿ. ಕಿರಣ್ ಸುದೀಪ್ ಕಡೆ ನೋಡುತ್ತಾ, ಆ ಹುಡುಗಿ ನೋಡಿದ್ರೆ ಯಾವಾಗಲೂ ಇವನ ಬಗ್ಗೆನೇ ಯೋಚನೆ ಮಾಡುತ್ತಾ ತಾಪತ್ರಯ ಪಡುತ್ತಾಳೆ, ಇವನು ನೋಡಿದ್ರೆ ಎನ್ನುತ್ತಾ ಸಿದ್ಧಾರ್ಥ್ ಬರುವುದು ಗಮನಿಸಿ ಸುಮ್ಮನಾಗಿ ಬಿಟ್ಟನು ಕಿರಣ್. ಹೇಗಿದ್ದಾನೆ ಅವನು ಎಂದು ಕೇಳಿದನು ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಾ. ಚೆನ್ನಾಗಿಯೇ ಇದ್ದಾನೆ ಕಣೋ, ತಿಂದು ಮಾತ್ರೆ ಹಾಕಿಕೊಂಡು ಮಲಗಿಕೊಂಡಿದ್ದಾನೆ ಎಂದು ಹೇಳಿದನು ಕಿರಣ್. ಸಿದ್ಧಾರ್ಥ್ ವಿಜಯ್ ರೂಮಿನೊಳಕ್ಕೆ ಹೋಗಿ ಮಲಗಿಕೊಂಡಿರುವ ಅವನ ತಲೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ ನೋಡುತ್ತಿದ್ದರೆ, ಇವನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಸಿದ್ದು, ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ. ಕೃತಿಕಾ ಪ್ರೀತಿ ಅರ್ಥವಾಗಿದೆ, ಆಕೆಯನ್ನು ಡೈರೆಕ್ಟಾಗಿ ರಿಜೆಕ್ಟ್ ಮಾಡಲಾರದೆ ಹೋಗುತ್ತಿದ್ದಾನೆ, ಹಾಗಂತ ಅಕ್ಸೆಪ್ಟ್ ಸಹ ಮಾಡಲಾರದೆ ಹೋಗುತ್ತಿದ್ದಾನೆ. ಏನು ಮಾಡೋಣ ಕಣ ಎಂದು ಕೇಳಿದನು ಸುದೀಪ್ ಸಿದ್ಧಾರ್ಥ್ ಭುಜದ ಮೇಲೆ ಕೈಯನ್ನು ಹಾಕಿ. ಸಿದ್ಧಾರ್ಥ್ ಕಿರಣ್ ಸುದೀಪ್ ಕಡೆ ತಿರುಗಿ, ಅವನ ಬಗ್ಗೆ ಇನ್ನೂ ವರಿ ಆಗಬೇಡ್ರಿ, ನಾನು ನೋಡಿಕೊಳ್ಳುತ್ತೇನೆ, ಅತಿ ಶೀಘ್ರದಲ್ಲೇ ಕೃತಿಕಾ ಜೊತೆ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ ಎನ್ನುತ್ತಾ ಸಿದ್ಧಾರ್ಥ್ ಹೊರಗಡೆಗೆ ನಡೆಯುತ್ತಿದ್ದರೆ ಕಿರಣ್ ಆಶ್ಚರ್ಯದಿಂದ ನೋಡುತ್ತಾ, ಹೇಗೆ ಒಪ್ಪಿಕೊಳ್ಳುತ್ತಾನೆ, ಯಾವ ರೀತಿ ಒಪ್ಪಿಸುತ್ತೀಯಾ ಎಂದು ಕೇಳಿದನು ಕಿರಣ್. ಸುದೀಪ್ ಕಿರಣ್ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಅವನು ಹೇಳಿದ್ದಾನೆ ಅಂದರೆ ಅದು 100% ನಡೆದೇ ನಡೆಯುತ್ತದೆ, ಏನು ಮಾಡ್ತಾನೆ ಅಂತ ನಾವು ಪ್ರಶಾಂತವಾಗಿ ನೋಡ್ತಾ ಇರೋಣ ಎಂದನು. ಸರಿ ಕಣ ಎಂದು ಕಿರಣ್ ನಿಶ್ಚಿಂತೆಯಾಗಿ ಸ್ಮೈಲ್ ಕೊಟ್ಟನು. ನಿರ್ಮಲಾ ಕೊಟ್ಟ ಟೀ ಕುಡಿದು ಸ್ವಲ್ಪ ಹೊತ್ತು ಮಾತನಾಡಿ ಸಿದ್ಧಾರ್ಥ್ ಸುದೀಪ್ ಹೊರಟು ಹೋದರೆ ವಿಜಯ್ ಹತ್ತಿರಕ್ಕೆ ಹೋದನು ಕಿರಣ್. ಸಾಯಂಕಾಲ 6 ಗಂಟೆ. ಕೆಫೆಯಲ್ಲಿ ಕುಳಿತುಕೊಂಡಿದ್ದಾರೆ ವಿಜಯ್ ಕಿರಣ್. ಆರ್ಡರ್ ಮಾಡಿರುವ ಕಾಫಿ ಬಂದರೆ ವಿಜಯ್ ಕಾಫಿ ಕುಡಿಯುತ್ತಾ ಮಾತು ಮಾತಿಗೂ ಎಂಟ್ರೆನ್ಸ್ ಕಡೆ ನೋಡುತ್ತಿರುವ ಕಿರಣ್ಣನ್ನು ಗಮನಿಸಿ, ಯಾರು ಬರ್ತಿದ್ದಾರೆ ಕಣ ಎಂದು ಕೇಳಿದನು. ಸಿದ್ಧಾರ್ಥ್ ಎಂದು ಪ್ರತ್ಯುತ್ತರ ಕೊಟ್ಟು ಕಾಫಿ ಫಿನಿಶ್ ಮಾಡಿ ಪಕ್ಕಕ್ಕೆ ಇಟ್ಟನು. ಸ್ವಲ್ಪ ಸಮಯಕ್ಕೆ ಕೆಫೆ ಮುಂದೆ ಕಾರನ್ನು ನಿಲ್ಲಿಸಿ ಸಾಕ್ಷಿಯೊಂದಿಗೆ ಕೆಫೆ ಒಳಗಡೆಗೆ ಎಂಟರಾದನು ಸಿದ್ಧಾರ್ಥ್.
ಸಾಕ್ಷಿ ತಲೆ ತಿರುಗಿಸಿ ಅವನ ಕಡೆ ನೋಡುತ್ತಿದ್ದರೆ ಪ್ರಶಾಂತವಾದ ನಗುವಿನೊಂದಿಗೆ ಕಣ್ಣುಗಳು ಮುಚ್ಚಿ ತೆರೆದು ಆಕೆ ಭುಜದ ಮೇಲೆ ತಟ್ಟಿ ಹೋಗು ಎಂದನು ಭರವಸೆ ಕೊಟ್ಟಂತೆ. ಸಾಕ್ಷಿ ಆಳವಾಗಿ ಉಸಿರು ತೆಗೆದುಕೊಂಡು ವಿಜಯ್ರವರ ಹತ್ತಿರಕ್ಕೆ ಹೋಗುತ್ತಿದ್ದರೆ ಕೈಗಳು ಹಿಂದಕ್ಕೆ ಕಟ್ಟಿಕೊಂಡು ನಿಂತುಕೊಂಡಿದ್ದಾನೆ ಸಿದ್ಧಾರ್ಥ್. ಅವರನ್ನು ಗಮನಿಸಿದ ಕಿರಣ್ ನೋಡು ಬಂದ್ಬಿಟ್ರು ಎಂದಿದ್ದರಿಂದ ಆ ಕಡೆ ತಿರುಗಿ ನೋಡಿದ ವಿಜಯ್ ಎದುರಿಗೆ ಬರುತ್ತಿರುವ ಸಾಕ್ಷಿಯನ್ನು ನೋಡಿ ಸರ್ಪ್ರೈಸ್ ಆಗಿ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ಕಿರಣ್ ಕಡೆ ನೋಡಿದನು. ಕಿರಣ್ ಸಣ್ಣಗೆ ಸ್ಮೈಲ್ ಕೊಟ್ಟು ಅವನ ಭುಜದ ಮೇಲೆ ತಟ್ಟಿ ಅಲ್ಲಿಂದ ಎದ್ದು ಸಿದ್ಧಾರ್ಥ್ ಹತ್ತಿರಕ್ಕೆ ಹೋದನು. ಹತ್ತಿರಕ್ಕೆ ಬರುತ್ತಿರುವ ಆಕೆಯನ್ನು ನೋಡಿ ವಿಜಯ್ ಹೃದಯ ಮಿಕ್ಸ್ಡ್ ಎಮೋಷನ್ಸ್ನೊಂದಿಗೆ ಹೊಡೆದುಕೊಳ್ಳುತ್ತಿದ್ದರೆ ಚೇರ್ ಮೇಲಿಂದ ಎದ್ದು ಗಿಡಗಳ ಕಡೆಗೆ ತಿರುಗಿ ನಿಂತುಕೊಂಡು ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಾನೆ. ಕಿರಣ್ ಸಿದ್ಧಾರ್ಥನನ್ನು ಅಪ್ಪಿಕೊಂಡು thanks ಎಂದನು. ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು ಕಿರಣ್ ಜೊತೆ ಹೊರಗಡೆಗೆ ನಡೆದನು. ಸಾಕ್ಷಿ ಅವನ ಹತ್ತಿರಕ್ಕೆ ಬರುತ್ತಿದ್ದಂತೆ ಅವನ ಹೃದಯ ಬಡಿತದ ವೇಗ ಸ್ವಲ್ಪ ಸ್ವಲ್ಪನೇ ಜಾಸ್ತಿಯಾಗುತ್ತಿದೆ. ವಿಜಯ್, ಇಷ್ಟು ದಿನಗಳ ನಂತರ ಸಾಕ್ಷಿಯ ಸಿಹಿಯಾದ ಕೂಗು ಅವನ ಕಿವಿಗೆ ತಲುಪಿ ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಎದೆಯ ಮೇಲೆ ಕೈಯನ್ನು ಹಾಕಿಕೊಂಡು ಆಳವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ಸಾಕ್ಷಿ ಕಡೆ ತಿರುಗಿದನು. ತಾನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಸಾಕ್ಷಿ ಕಣ್ಣುಗಳ ಮುಂದೆ ಕಾಣಿಸುತ್ತಿದ್ದರೆ ಒಂದು ಕಣ್ಣು ದುಃಖದಿಂದ ಮತ್ತೊಂದು ಕಣ್ಣು ಸಂತೋಷದಿಂದ ನೋಡುತ್ತಿದ್ದಾವೆ. ಕಣ್ಣೀರೊಂದಿಗೆ ದುಃಖದಿಂದ ಅವನನ್ನು ಮೇಲೆಯಿಂದ ಕೆಳಗಡೆ ತನಕ ನೋಡಿದ ಸಾಕ್ಷಿ 6 ತಿಂಗಳ ಹಿಂದೆ ತಾನು ನೋಡಿದಾಗ ದೀನ ಪರಿಸ್ಥಿತಿಯಲ್ಲಿ ಮೂಳೆಗಳ ರೂಪದಲ್ಲಿ ಕಾಣಿಸಿದ ವಿಜಯ್ ಈಗ ಪೂರ್ತಿಯಾಗಿ ಚೇತರಿಸಿಕೊಂಡು ಹಳೆ ವಿಜಯ್ನಂತೆ ಕಾಣಿಸುತ್ತಿದ್ದರೆ ಮನಸ್ಸಿಗೆ ಹ್ಯಾಪಿಯಾಗಿ ಅನ್ನಿಸಿತು ಸಾಕ್ಷಿಗೆ. ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹೇಗಿದ್ದೀಯಾ ವಿಜಯ್ ಎಂದು ಕೇಳಿದಳು. ಚೆನ್ನಾಗಿದ್ದೀನಿ ಸಾಕ್ಷಿ, ನೀನೇಗಿದ್ದೀಯಾ? ದುಃಖವನ್ನು ಮರೆ ಮಾಡಿ ಸಣ್ಣಗೆ ಸ್ಮೈಲ್ ಕೊಡುತ್ತಾ ಕೇಳಿದನು. ಚೆನ್ನಾಗಿದ್ದೀನಿ, ಮತ್ತೆ ನಿನ್ನನ್ನು ಹಳೆ ವಿಜಯ್ನಂತೆ ನೋಡುತ್ತಿರುವುದಕ್ಕೆ ತುಂಬ ಸಂತೋಷವಾಗಿದೆ. ವಿಜಯ್ ಸಣ್ಣಗೆ ನಕ್ಕು, ನೀನು ನಿಜವಾಗ್ಲೂ ಸಂತೋಷವಾಗಿದ್ದೀಯಾ ಸಾಕ್ಷಿ? ಸಿದ್ಧಾರ್ಥ್ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಾ ಎಂದು ಕೇಳಿದನು ಆಕೆಯ ಮಾತುಗಳಲ್ಲಿ ಕೇಳಬೇಕು ಅಂತ. ತುಂಬ ಸಂತೋಷವಾಗಿದ್ದೇನೆ ವಿಜಯ್, ಸಿದ್ಧಾರ್ಥ್ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ. ಪ್ರೀತಿಯಿಂದ ನೋಡಿಕೊಳ್ಳುವ ಗಂಡ, ಸ್ವಂತ ಮಗಳಂತೆ ನೋಡಿಕೊಳ್ಳುವ ಅತ್ತೆ ಮನೆ, ಯಾವುದೇ ರೀತಿಯ ಕೊರತೆ ಸಮಸ್ಯೆ ಇಲ್ಲ. ಆದರೆ ಒಂದೇ ಒಂದು ನೋವು ಎಂದು ಹೇಳಿ ಸಾಕ್ಷಿ ಸುಮ್ಮನಾದರೆ, ನೋವಾ, ಏನದು ಸಾಕ್ಷಿ ಎಂದು ಕೇಳಿದನು ಸಂದೇಹದಿಂದ. ನಿನ್ನ ಬಗ್ಗೇನೆ ವಿಜಯ್, ನೀನು ನಿನ್ನ ಜೀವನದಲ್ಲಿ ಸಂತೋಷವಾಗಿಲ್ಲ ಎನ್ನುವ ನೋವು ನನ್ನ ಹೃದಯವನ್ನು ಹಿಂಡುತ್ತಿದೆ.
ಸಾಕ್ಷಿ ಹೇಳುತ್ತಿದ್ದರೆ ದುಃಖದಿಂದ ನೋಡಿ ತಕ್ಷಣ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು, ಸಾಕ್ಷಿ, ನಾನು ಹ್ಯಾಪಿಯಾಗಿ ಇಲ್ಲ ಅಂತ ಯಾರು ಹೇಳಿದ್ದು? ತುಂಬ ಹ್ಯಾಪಿಯಾಗಿ ಇದ್ದೀನಿ. ಇಷ್ಟು ದಿನ ಎಲ್ಲರಿಗೂ ದೂರ ಇದ್ದು ದುಃಖಪಟ್ಟೆ. ಈಗ ಅಪ್ಪ ಅಮ್ಮನ ಹತ್ತಿರಕ್ಕೆ ಬಂದ್ಬಿಟ್ಟೆ ಅಲ್ವಾ? ಯಾವ ದುಃಖನೂ ಇಲ್ಲ. ನೋಡು ಎಷ್ಟು ಹ್ಯಾಪಿಯಾಗಿ ಇದ್ದೀನೋ ಎಂದನು ನಗುತ್ತಾ. ವಿಜಯ್, ನೀನು ನನ್ನ ಮುಂದೆ ಎಷ್ಟು ನಟಿಸಿದರೂ ನಿನ್ನ ನಗುವಿನ ಹಿಂದೆ ಇರುವ ನೋವನ್ನು ನಾನು ಕಾಣಬಲ್ಲೆ. ನೋವು ಸೈಲೆಂಟಾಗಿ ಇರುವುದಿಲ್ಲ ವಿಜಯ್. ನಿನ್ನ ನೋಟದಲ್ಲಿ ಕಾಣಿಸುತ್ತಿದೆ, ನಿನ್ನ ಮಾತುಗಳಲ್ಲಿ ಕೇಳಿಸುತ್ತಿದೆ. ವಿಜಯ್ ಕೆಲವು ಕ್ಷಣಗಳ ಮೌನದ ನಂತರ, ಸರಿ, ಏನು ಮಾಡಿದ್ರೆ, ಯಾವ ರೀತಿ ಇದ್ದರೆ ನೀನು ಹ್ಯಾಪಿಯಾಗಿ ಫೀಲ್ ಆಗ್ತೀಯಾ ಎಂದು ಕೇಳಿದನು ಕಣ್ಣೀರು ತುಂಬಿದ ಆಕೆಯ ಕಣ್ಣುಗಳೊಳಕ್ಕೆ ನೋಡುತ್ತಾ. ಸಾಕ್ಷಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ನೀನು ಮದುವೆ ಮಾಡಿಕೊಂಡ್ರೆ ನಾನು ತುಂಬ ಅಂದರೆ ತುಂಬ ಹ್ಯಾಪಿ ವಿಜಯ್ ಎಂದಳು. ಸಾಕ್ಷಿ, ನಿನ್ನನ್ನು ಮರೆತು ಇನ್ನೊಬ್ಬ ಹುಡುಗಿಗೆ ನನ್ನ ಜೀವನದಲ್ಲಿ ಸ್ಥಾನ ಕೊಡಲಾರೆನು. ನೀನು ನನ್ನ ಜೀವನದಲ್ಲಿ ಇಲ್ಲದೇ ಇದ್ದರೂ ನಿನ್ನ ನೆನಪುಗಳಲ್ಲೇ ಪ್ರಯಾಣ ಸಾಗಿಸುತ್ತೇನೆ ವಿನಃ ಮತ್ತೊಬ್ಬ ಹುಡುಗಿಗೆ ನಿನ್ನ ಸ್ಥಾನದಲ್ಲಿ ಕನಸಿನಲ್ಲಿ ಸಹ ಊಹಿಸಿಕೊಳ್ಳಲಾರೆನು ಎಂದು ದೃಢವಾಗಿ ಹೇಳಿದನು ವಿಜಯ್. ಮತ್ತೆ ನಿನ್ನನ್ನು ಪ್ರೀತಿಸಿದ ನಾನು ಸಹ ಅಷ್ಟೇ ಅಲ್ವಾ ವಿಜಯ್? ನಿನ್ನ ಜೊತೆನೇ ಜೀವನ ಅಂತ ಅಂದುಕೊಂಡೆ. ಮತ್ತೆ ನೀನ್ಯಾಕೆ ನನ್ನನ್ನು ಬಿಟ್ಟು ಹೊರಟು ಹೋದೆ? ಬದುಕಿದರೆ ನನ್ನ ಜೊತೆನೇ ಬದುಕುತ್ತಾಳೆ, ಸತ್ತರೆ ನನ್ನ ಜೊತೆನೇ ಸಾಯ್ತಾಳೆ ಅಂತ ಯಾಕೆ ಅಂದುಕೊಳ್ಳಲಿಲ್ಲ ಎಂದು ಕೇಳಿದಳು. ಇದಕ್ಕೆ ವಿಜಯ್ ಯಾವ ರೀತಿ ಉತ್ತರಿಸುತ್ತಾನೆ, ಸಿದ್ಧಾರ್ಥ್ ಪ್ಲಾನ್ ಏನು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.